ಇನ್ನೊಂದು ಕಡೆ ಯುದ್ಧೋನ್ಮಾದಿ ಯುದ್ಧದಾಹಿ ಇಸ್ರೇಲ್ನಲ್ಲಿ ಭಾರೀ ರಾಜಕೀಯ ಹೈಡ್ರಾಮಾ ಕೂಡ ಆಗ್ತಾ ಇದೆ. isreal ಅಧ್ಯಕ್ಷ ಬೆಂಜಮಿನ್ ನೆತನ್ಯಾಹು ವಿರುದ್ಧನೇ ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಾ ಇದೆ. ಯುದ್ಧಗ್ರಸ್ತ ಅಧ್ಯಕ್ಷನಿಂದ isreal ಏಳಿಗೆ ಅಸಾಧ್ಯ ಎನ್ನುವ ಕೂಗು ಜೋರಾಗ್ತಾ ಇದೆ. ಯಾವುದು ಕೂಡ ಅತಿಯಾಗಬಾರದು ಎನ್ನುವುದಕ್ಕೆ ಬೆಂಜಮಿನ್ ನೆತನ್ಯಾಹು ನಡೆಗಳು ಕೂಡ ಕಾರಣವಾಗ್ತವೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ. ಯಾರೆಲ್ಲ ಮನಮೋಹನ್ ಸಿಂಗ್ ಅವರು ಕರಿತಾ ಇದ್ರು, ಹಗಿಂಗ್ ಡಿಪ್ಲೊಮಸಿ ಇದೆಯಲ್ಲ, ಇದೆಲ್ಲ ನಡೆಯಲ್ಲ ತುಂಬ ದಿನ ಅಂತ, ತಬ್ಬಿಕೊಳ್ಳುವ ರಾಯಭಾರ ತುಂಬ ದಿನ ಉಳಿಯಲ್ಲ, ಇದು ತುಂಬ ದಿನ ನಡೆಯಲ್ಲ ಅಂತ ಮನಮೋಹನ್ ಸಿಂಗ್ ಅವರು ಹೇಳ್ತಾ ಇದ್ರು ಯಾವಾಗಲೂ ಕೂಡ. ನೋಡಿ, ಇಲ್ಲಿ ಬೆಂಜಮಿನ್ ನೆತನ್ಯಾಹು ಯುದ್ಧದಾಹಿ ಆಗ್ಬಿಟ್ಟಿದ್ದಾರೆ, ಈ ವ್ಯಕ್ತಿ ಯುದ್ಧಗ್ರಸ್ತನಾಗ್ಬಿಟ್ಟಿದ್ದಾನೆ ಅಧ್ಯಕ್ಷ ಅಂತೇಳಿ ಇಸ್ರೇಲ್ನ ಜನ ಇಸ್ರೇಲ್ನಾದ್ಯಂತ ಕೂಗನ್ನು ಎಬ್ಬಿಸಿದ್ದಾರೆ. ಇದೇ ಬೆಂಜಮಿನ್ ನೆತನ್ಯಾಹು ಅಧಿಕಾರವನ್ನು ಕಳ್ಕೊಂಡಿದ್ರಲ್ಲಿ ಅವರ ಜನಪ್ರಿಯತೆ ಕುಸಿದು ಹೋಗಿತ್ತು. ಅದು ಹೇಗೋ ಮತ್ತೆ ಒಂದು ಮೈತ್ರಿಯನ್ನು ಮಾಡಿಕೊಂಡು ಸರ್ಕಾರ ರಚನೆ ಆಯ್ತಲ್ಲಿ. ಸರ್ಕಾರ ರಚನೆ ಆದ ಮೇಲೆ ಅತ್ಯಂತ ಸುಭದ್ರ isreal ಅಂತಾರೆ. ಇಸ್ರೇಲ್ನ ಬೇಹುಗಾರಿಕಾ ವ್ಯವಸ್ಥೆ ಇದೆಯಲ್ಲ, ಇಡೀ ವಿಶ್ವದಲ್ಲೇ ಅತ್ಯದ್ಭುತ ಅಂತ, ವಿಶ್ವದಲ್ಲೇ ಅತ್ಯದ್ಭುತ, ಅದನ್ನು ಮೀರಿಸದೇ ಇಲ್ಲ ಅಂತ ಮಾತಾಡೋರು. ಆ ರೀತಿ ದೇಶದ ಮೇಲೇನಾಯಿತು, ಈ ಉಗ್ರರು ದಾಳಿ ಮಾಡಿಬಿಟ್ರು, ಹಮಾಸ್ನ ಉಗ್ರರು. ಈ ದಾಳಿ ಯಾಕಾಯಿತು, ಹೇಗಾಯಿತು, ಏನಾಯಿತು ಅಂತ ಬಂದಾಗ ಅವರು ಟೆಕ್ನಿಕಲ್ ಆಗಿ ಯಾವುದೋ ಎಕ್ವಿಪ್ಮೆಂಟ್ಸ್ನೇ ಬಳಸ್ತಿಲ್ಲ, ಅವರು ಮೊಬೈಲನ್ನೇ ಬಳಸ್ತಿಲ್ಲ, ಅವರು SMS ಅನ್ನೇ ಬಳಸ್ತಿಲ್ಲ, ಅವರು ವಾಕಿಟಾಕಿನೂ ಬಳಸ್ತಿಲ್ಲ, ವೈರ್ಲೆಸ್ಸನ್ನು ಬಳಸ್ತಿಲ್ಲ. ತುಂಬ ಪ್ರಾಚೀನವಾದ ಮನುಷ್ಯನಿಂದ ಮನುಷ್ಯನಿಗೆ ಸಂದೇಶವನ್ನು ಮನುಷ್ಯನೇ ಹೋಗಿ ತಲುಪಿಸುವಂಥ ವ್ಯವಸ್ಥೆ ಬಳಸ್ಬಿಟ್ರು. ಅದಕ್ಕೋಸ್ಕರ isreal ಇದನ್ನು ಟ್ಯಾಕಲ್ ಮಾಡೋಕ್ಕಾಗಲಿಲ್ಲ. ಇದು ಸಿದ್ಧಾಂತ ಹರಿಬಿಟ್ರು ಅವರು. ಗೊತ್ತಾಗಲೇ ಇಲ್ಲ ರೀ. ಸೊ ಅದು ಏನು 1200 ಜನ 1300 ಜನ ಸಾಯಿಸೋದು, ಅವ್ರನ್ನ ವಶಕ್ಕೆ ತಗೊಂಡು ಹೋಗೋದು ಅಂತ ಹೇಳಿದ್ರೆ ಸುಮ್ಮನೆ ಮಾತಲ್ಲ. KG ಗಟ್ಟಲೆ ಬಾಂಬ್ ಬೇಕು, KG ಗಟ್ಟಲೆ ಮದ್ದುಗುಂಡು ಬೇಕು, ಪ್ಯಾರಾಚೂಟಲ್ಲಿ ಯಾರೋ ಇಳಿಯೋದು, ಯಾವುದೋ ಸಂಗೀತ ಸಂಜೆ ನಡೀತಾ ಇರುತ್ತೆ, ಅಲ್ಲಿ ಎತ್ಕೊಂಡು ಹೋಗೋದು ಅಂದರೆ ಅದು ಇಸ್ರೇಲ್ನಲ್ಲಿ ನೋ, ಅದು ಈಸಿ ಇರಲಿಲ್ಲ. ಈ ಮನುಷ್ಯನ ಜನಪ್ರಿಯತೆ ಇಳಿತಾ ಇದ್ದದ್ದಕ್ಕೂ ಈ ಒಂದು ಘಟನೆ ಆಗಿದ್ದಕ್ಕೂ ಸಂಬಂಧ ಇದೆಯಾ? I don't know, ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ. ಆದರೆ ಇದೇ ಘಟನೆ ಸುತ್ತಮುತ್ತ ಇರೋ ನಾನು ದೇಶಗಳ ಮೇಲೆ ದಾಳಿ ಮಾಡಾಕ್ಬಿಡ್ತೀನಿ, ಅದರಿಂದ ನನಗೆ ಜನಪ್ರಿಯತೆ ಸಿಗುತ್ತೆ ಅನ್ನೋ ಒಂದು ಧಾಟಿಲಿ ಏನಾದರೂ ಬೆಂಜಮಿನ್ ನೆತನ್ಯಾಹು ಹೋದ್ರಾ? I don't know, ಅದು ಗೊತ್ತಿಲ್ಲ. ಆದರೆ ಆ ಜನ ಹೇಳ್ತಾ ಇದ್ದಾರೆ ಇವತ್ತಿಗೆ, ನೋ, isreal ಏಳಿಗೆ ಈ ಥರ ಯುದ್ಧ ಮಾಡ್ಕೊಂಡು ಕೂತ್ರೆ, ಈ ಥರ ಸೈನ್ಯದ ಹೆಸರು ಹೇಳ್ಕೊಂಡು ಕೂತ್ರೆ ಉದ್ಧಾರ ಆಗಲ್ಲ. ದೇಶದ ಮೇಲೆ ದಾಳಿ ಆಗಿದೆಯಾ, ಅರೆಸ್ಟ್ ಮಾಡಿ, ಕ್ರಮ ತಗೊಳ್ಳಿ. ಯಾರು ನಮ್ಮನ್ನು ಒತ್ತೆಯಾಳಾಗಿ ಇಟ್ಕೊಂಡಿದ್ದಾರೋ, ಒಂದು ತಾಯಿ ಬಂದುಬಿಟ್ಟಿದ್ದಾರೆ ಅಲ್ಲಿ, ಒಂದು ತಾಯಿನ ಬಿಡುಗಡೆ ಮಾಡಿಬಿಟ್ಟಿದ್ದಾರೆ, ತನ್ನಿಬ್ಬರು ಮಕ್ಕಳು ಅಲ್ಲೇ ಇದ್ದಾರೆ, ಹಮಾಸ್ ಉಗ್ರರ ಬಳಿ ಇದ್ದಾರೆ, ಅವ್ರನ್ನ ಕರ್ಕೊಂಡು ಬನ್ನಿ ಅಂದರೆ ನೀವು ಸುಮ್ಮನೆ ಇಲ್ಲಿ ಯಾವ್ಯಾವುದೋ ದಾಳಿ ಮಾಡಿಕೊಂಡು ಜನಾನ್ ಸಾಯಿಸ್ಕೊಂಡು, ಎಳೆ ಮಕ್ಕಳನ್ನ ಸಾಯಿಸ್ಕೊಂಡು, ಹೆಂಗಸರನ್ನ ಸಾಯಿಸ್ಕೊಂಡು, ಅವ್ರಿಗೆ ನೀರು ಕೊಡಲ್ಲ, ಹಾಲು ಕೊಡಲ್ಲ, ತರಕಾರಿ ಕೊಡಲ್ಲ, ಹಣ್ಣು ಕೊಡಲ್ಲ, ಅವ್ರಿಗೆ ಕೆಲಸ ಕೊಡಲ್ಲ, ಹಣ ಕೊಡಲ್ಲ, ಅವ್ರದ್ದೆಲ್ಲ ಪೈಪ್ ನಾನು ಬಂದ್ ಮಾಡಿಬಿಡ್ತೀನಿ ಅಂತ ಇದ್ದರೆ ಹೇಗೆ ಸ್ವಾಮಿ ಅಂಥೇಳಿ ಆ ಜನ ರೊಚ್ಚಿಗೆದ್ದಿದ್ದಾರೆ. ಯಾವುದು ಅತಿಯಾದರೂ ಕೂಡ ಕಷ್ಟ, ಅಧಿಕಾರ ದಾಹ ಕೂಡ ತುಂಬ ದಿನ ಒಳ್ಳೆಯದಲ್ಲ. ಎಲ್ಲದಕ್ಕೂ ಮಿಲ್ಟ್ರಿನಪ್ಪ, ಸೈನ್ಯದ್ನಪ್ಪ, ಟೆರರಿಸ್ಟ್ ನೆಪ, ಅಕ್ಕಪಕ್ಕದ ದೇಶಗಳ ಮೇಲೆ ದ್ವೇಷದ ನೆಪ, ಇದಿಟ್ಕೊಂಡು ಎಷ್ಟು ದಿನ ನೀವು ಮುಂದುವರಿತೀರಿ? isreal ಜನ ಕೇಳ್ತಿರೋದು ಇದು. ಒಂದು ವರ್ಷದಿಂದಾನೂ ಕೂಡ isreal ಅಧ್ಯಕ್ಷನ ವಿರುದ್ಧ ಹೋರಾಟ ಇತ್ತು. ತನ್ನದೇ ದೇಶದಲ್ಲಿ ವಿರೋಧ ಇದ್ದರೂ ಕೂಡ ಪ್ಯಾಲೆಸ್ತೀನ್ ಮೇಲೆ ಯುದ್ಧ ಮುಂದುವರಿಸ್ತಾ ಇದ್ದಾರೆ. ಹಮಾಸ್ ಉಗ್ರರು ಅಲ್ಲಿ ಬಂದರು ಅಂತ ಹೇಳಿ ಎಂಟೈರ್ ಪ್ಯಾಲೆಸ್ತೀನ್ ನಿಮ್ಮ ಟಾರ್ಗೆಟ್ ಆಗಿದೆ, ಗಾಜಾ ನಿಮ್ಮ ಟಾರ್ಗೆಟ್ ಆಗಿದೆ. ಮೊನ್ನೆ ಮೊನ್ನೆ ಕೇಳ್ತಾ ಇದ್ವಿ, ಅಲ್ಲಿ ಒಂದು ಆಸ್ಪತ್ರೆ ಇದೆ ಇಸ್ರೇಲ್ನಲ್ಲಿ, ಇದು ಗಾಜಾ ಪಟ್ಟಿಯಲ್ಲಿ. ಈ ಆಸ್ಪತ್ರೆ ಹೇಗೆ ಅಂತ ಹೇಳಿದ್ರೆ, ಒಂದು ಕ್ರೈಸ್ತ ಮಿಷನರಿಗಳ ಒಂದು ಆಸ್ಪತ್ರೆ ಅದು. ಅಲ್ಲಿಗೆ ನುಗ್ಗಿ ಒಂದು 400 ಜನ ಸಾಯಿಸಿದ್ದಾರೆ ಅಲ್ಲಿ. ಆ ಆಸ್ಪತ್ರೆ ಮತ್ತು ಅಲ್ಲಿತ್ತಲ್ಲ ಚರ್ಚು, ಅದ್ರ ಬಗ್ಗೆ ಒಂದು ಇತಿಹಾಸ ಇದೆ. ಎಂತೆಂಥ ಯುದ್ಧಗಳು ಆದ ಕಾಲದಲ್ಲಿಯೂ ಕೂಡ ಆ ಚರ್ಚ್ ಮೇಲೆ ಯಾರೂ ದಾಳಿ ಮಾಡಿರಲಿಲ್ಲ ಅಂತ, ಅಷ್ಟು ಪವಿತ್ರತೆ ಆ ಚರ್ಚ್ಗಿತ್ತು ಅಂತ. ಅಲ್ಲಿ ಆಸ್ಪತ್ರೆನೂ ಇದೆ, ಆದರೆ ಅದೇ ಆಸ್ಪತ್ರೆ ಮೇಲೂ ದಾಳಿ ಆಯಿತು, ಆ ಚರ್ಚ್ ಮೇಲೂ ದಾಳಿ ಆಯಿತು, ಬಾಂಬಿಂಗು ಕೂಡ ಆಯಿತು. ಕೇಳಿದ್ದಕ್ಕೆ ಮಿಸ್ಫೈರ್ ಆಯಿತು ಅಂತ isreal ಕಡೆಯಿಂದ ಒಂದು ಉತ್ತರ ಬಂದ್ಬಿಡ್ತು. ಇಲ್ಲ ಇಲ್ಲ, ಕ್ಷಿಪಣಿ ಸಿಡಿಸಿದ್ವಿ ನಾವು, ಬೈ ಮಿಸ್ ಆಗೋ ಒಂದು ಕ್ಷಿಪಣಿ ಹೋಗಿ ಆ ಚರ್ಚ್ ಮೇಲೆ ಆಸ್ಪತ್ರೆ ಮೇಲೆ ಬಿದ್ದುಬಿಡ್ತು ಅಂತ. ಅಲ್ಲಿ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಂಥ ಮಕ್ಕಳು, ವಯಸ್ಸಾದವರು, ಹೆಂಗಸರು, ವಯಸ್ಕರು ಎಲ್ಲರೂ ಕೂಡ ಛಿದ್ರ ಛಿದ್ರ ಆಗ್ಬಿಡ್ತಾರೆ ಅಲ್ಲಿ. ಇದೀಗ isreal ಜನ ನೋಡಿ, ನೋ ನೆತನ್ಯಾಹು ನೀವು ಮಾಡ್ತಿರೋ ತಪ್ಪು ಅಂಥೇಳಿ ರೋಡಲ್ಲಿ ಇಳಿದು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಹಮಾಸ್ ಉಗ್ರರ ಕೈಯಲ್ಲಿರುವ ಒತ್ತೆಯಾಳುಗಳನ್ನು ನೀವು ಯಾಕೆ ಬಿಡಿಸ್ತಾ ಇಲ್ಲ? ನಿಮಗೆ ಈ ನೆಪ ಬೇಕಾಗಿತ್ತು, ಯುದ್ಧ ಸಾರ್ಬಿಟ್ರೆ ನೀವು ಫಸ್ಟ್ ಅದು ಬಿಡಿಸ್ಕೊಬನ್ನಿ ಸ್ವಾಮಿ. ಇಲ್ಲಿ ಜನ ಮಕ್ಕಳು ಮರಿ ಸಾಯಿಸೋದ್ರಿಂದ ಏನು ಲಾಭ? ನೋ, ಇದನ್ನೆಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತಿರೋದು ಅಂತ ಹೇಳಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಸ್ರೇಲ್ನಾದ್ಯಂತ ಬೆಂಜಮಿನ್ ನೆತನ್ಯಾಹು ಸರ್ಕಾರದ ವಿರುದ್ಧವಾಗಿ ಪ್ರತಿಭಟನೆ ತಾರ್ಕಕ್ಕೆ ಏರ್ತಾ ಇದೆ. ಪ್ರಧಾನಿ ಹುದ್ದೆಗೆ ನೀವು ರಾಜೀನಾಮೆ ಕೊಡಲೇಬೇಕು ಅಂತ ಹೇಳಿ ಬೀದಿಗಿಳಿದಿದ್ದಾರೆ ಇಸ್ರೇಲ್ನ ಜನ. ಪ್ರಜಾಪ್ರಭುತ್ವದ ಅಂತ್ಯ ಇದು, ಸರ್ಕಾರವು ವಿಶ್ವಶಾಂತಿಗೆ ಬೆದರಿಕೆ ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಇದೆಯಲ್ಲ, ವಿಶ್ವದ ಪೀಸ್ಗೆ, ವಿಶ್ವದ ಶಾಂತಿಗೆ ಇರುವ ಬೆದರಿಕೆ ಅಂತ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಒಂದು ವರ್ಷದ ಹಿಂದಿನಿಂದಾನೂ ಕೂಡ ಈ ಹೋರಾಟ ನಡೀತಾ ಇತ್ತು, ಈಗ ತೀವ್ರ ಸ್ವರೂಪವನ್ನು ಪಡ್ಕೊಂಡಿದೆ. ಹಮಾಸ್ ಇಂದ ಅಕ್ಟೋಬರ್ ಮೊದಲೇ ಹೋರಾಟ ಇತ್ತಿದು. ಅಕ್ಟೋಬರ್ 7ರ ದಾಳಿ ನಂತರದಲ್ಲಿ ಹೋರಾಟ ಇನ್ನೂ ಜಾಸ್ತಿಯಾಗಿದೆ. ಜೆರೂಸಲೆಂ ನಗರದ ಪ್ರಮುಖ ರಸ್ತೆಗಳಿಗೆ ಇಳಿದು ಜನ ಹೋರಾಟ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯನ್ನು ನಿಲ್ಲಿಸಬೇಕು, ಪ್ರತಿಭಟನಾಕಾರನ ತೆರವುಗೊಳಿಸಬೇಕು ಅಂತ ಹೇಳಿ ಜಲ ಫಿರಂಗಿ ಅಶ್ರುವಾಯುವನ್ನು ಕೂಡ ಇಲ್ಲಿ ಪ್ರಯೋಗ ಮಾಡಲಾಗ್ತಾ ಇದೆ. ಪ್ರತಿಭಟನಾಕಾರರ ಮೇಲೆ ರಬ್ಬರ್ ಗುಂಡುಗಳನ್ನು ಹಾರಿಸ್ತಾ ಇದ್ದಾರೆ ಪೊಲೀಸರು. ಗಾಜಾದಲ್ಲಿನ ಒತ್ತೆಯಾಳುಗಳನ್ನು ನೀವು ಮುಕ್ತ ಮಾಡಬೇಕು ಮೊದಲು, ಆ ಒಂದು ಒಪ್ಪಂದಕ್ಕೆ ನೀವು ಮುಂದಾಗಿ ಅಂತ ಹೇಳಿದ್ರೆ ನೀವು ಸುಮ್ಮನೆ ಯುದ್ಧ ಮಾಡೋದು, ಸುಮ್ಮನೆ ಜನ ಸಾಯಿಸೋದ್ರಿಂದ ಯೂಸ್ ಇಲ್ಲ ಅಂತ ಹೇಳಿ ಆ ಜನಕ್ಕೆ ಅರ್ಥ ಆಗಿದೆ.